ಕೊಲೆ ಆರೋಪಿ ನಟ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗಿ ಏಳು ದಿನ ಕಳೆದಿವೆ. ಇವತ್ತು ಕೊಲೆಗೆ ಸಂಬಂಧಿಸಿದಂತೆ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಯಿತು. ಇವತ್ತು ಇಡೀ ದಿನ ಟೆನ್ಷನ್ನಲ್ಲೇ ಇದ್ದಂಥ ದರ್ಶನ್ ಬಳ್ಳಾರಿ ಜೈಲಲ್ಲಿ ಹೇಗೆಲ್ಲ ಕಾಲ ಕಳೆದ್ರು, ಮಗನನ್ನ ನೆನೆದು ಕಣ್ಣೀರು ಹಾಕಿದ್ಯಾಕೆ, ಪತ್ನಿ ಮತ್ತು ವಕೀಲರ ಜೊತೆಗೆ ಮಾತಾಡಿಸಿ ಅಂತ ಅಧಿಕಾರಿಗಳ ಬಳಿ ಅವಲತ್ತುಕೊಂಡಿದ್ಯಾಕೆ, ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಇಲ್ಲಿ ಚಾರ್ಜ್ ಶೀಟ್, ಅಲ್ಲಿ ದರ್ಶನ್ ವಿಲ ವಿಲ. ಜೈಲಲ್ಲಿ ದಚ್ಚು, ಕುಂತಲ್ಲಿ ಕೂರ್ತಿಲ್ಲ, ನಿಂತಲ್ಲಿ ನಿಲ್ತಿಲ್ಲ. ಬಳ್ಳಾರಿ ಜೈಲಲ್ಲಿ ನಟ ದರ್ಶನ್ ಶಿಫ್ಟ್ ಆಗಿ ಇವತ್ತಿಗೆ ಏಳು ದಿನ ಕಳೆದಿದೆ. ಸಾಮಾನ್ಯ ವಿಚಾರಣಾಧೀನ ಕೈದಿಯಾಗಿ ದರ್ಶನ್ ಬಳ್ಳಾರಿ ಜೈಲಲ್ಲಿ ಕಾಲ ಕಳಿಬೇಕಾಗಿದ್ದು, ಜೈಲೂಟದ ಜೊತೆ ನಿದ್ದೆ ಇಲ್ಲದೆ ಸೊಳ್ಳೆ ಕಾಟದಿಂದ ಜೈಲಲ್ಲಿ ನಿತ್ಯವೂ ಪರಿತಪಿಸುವ ಸ್ಥಿತಿ ನಿರ್ಮಾಣ ಆಗಿದೆ. ಜೈಲು ಅಧಿಕಾರಿಗಳ ಮುಂದೆ ಪದೇ ಪದೇ ಮಗ ಮತ್ತು ಪತ್ನಿ ಜೊತೆ ಮಾತನಾಡಬೇಕು ಅಂತ ಕೇಳ್ತಾ ಇರೋ ದರ್ಶನ್ ಮಗನನ್ನ ನೋಡೋ ಹಂಬಲ ಕೂಡ ವ್ಯಕ್ತಪಡಿಸಿದ್ದಾರೆ. ಎಲ್ಲದರ ಜೊತೆ ಇವತ್ತೇ ಚಾರ್ಜ್ ಶೀಟ್ ಸಲ್ಲಿಸೋ ವಿಚಾರ ಅಧಿಕಾರಿಗಳು ದರ್ಶನ್ಗೆ ತಿಳಿಸಿದ್ರು. ಇಂದು ಚಾರ್ಜ್ ಶೀಟ್ ಸಲ್ಲಿಸ್ತಾರೆ ಅಂತ ಮಾಹಿತಿ ತಿಳಿತಾ ಇದ್ದ ದರ್ಶನ್ಗೆ ನಿನ್ನೆ ರಾತ್ರಿಯಿಂದಲೇ ಜೈಲಿನಲ್ಲಿ ನಿದ್ರೆ ಇಲ್ಲದೆ ಕಣ್ಣೇ ಮುಚ್ಚುವಂತೆ ಆಗಿಲ್ಲ. ಅಲ್ಲದೆ ಸರಿಯಾಗಿ ಊಟನೂ ಮಾಡದೆ ಅತ್ತಿಂದಿತ್ತ ಓಡಾಡ್ತಿದ್ದಾರೆ. ಇನ್ನು ಚಾರ್ಜ್ ಶೀಟ್ನಲ್ಲಿ ಏನೇನಿದೆ ಅನ್ನೋದನ್ನ ಬಳ್ಳಾರಿ ಜೈಲು ಸಿಬ್ಬಂದಿ ತಿಳಿಸ್ತಾ ಇದ್ದಂತೆ ದರ್ಶನ್ ಶಾಕ್ ಆಗಿದ್ದಾರೆ. ನಾನು ಮೊದಲು ನನ್ನ ಹೆಂಡತಿ ಜೊತೆ ಮಾತನಾಡಬೇಕು ಅಂತ ಪಟ್ಟು ಹಿಡಿದು ಕೂತಿದ್ರು. ಬಳಿಕ ಜೈಲಿನ ಲ್ಯಾಂಡ್ ಲೈನ್ ನಲ್ಲಿ ಹತ್ತು ನಿಮಿಷ ಮಾತನಾಡೋಕೆ ಪರ್ಮಿಷನ್ ಕೊಟ್ಟ ವೇಳೆ ಚಾರ್ಜ್ ಶೀಟ್ ವಿಚಾರವಾಗಿ ಚರ್ಚಿಸಿದ್ದಾರೆ. ಇನ್ನು ದರ್ಶನ್ ತಮಗೆ ಟಿವಿ ಬೇಕು ಅನ್ನೋ ಮನವಿ ಕೂಡ ಮಾಡಿದ್ರು. ದರ್ಶನ್ ಮನವಿ ಪುರಸ್ಕರಿಸಿದ ಅಧಿಕಾರಿಗಳು ದರ್ಶನ್ಗೆ ಹಳೆ ಟಿವಿಯನ್ನೇ ರಿಪೇರಿ ಮಾಡಿ ಕೊಡೋಕೆ ಸಮ್ಮತಿಸಿದ್ರು. ನಾಳೆ ಅಥವಾ ನಾಡಿದ್ದು ಸಮಗ್ರ ಮಾಹಿತಿ ಮತ್ತು ಕಾನೂನು ಸಮರಕ್ಕೆ ಅಣಿಯಾಗೋಕೆ ಚರ್ಚೆ ಮಾಡೋಕೆ ಬಳ್ಳಾರಿ ಜೈಲಿಗೆ ಬರುವಂತೆ ಪತ್ನಿಗೆ ಸೂಚಿಸಿದ ದರ್ಶನ್ ಆದಷ್ಟು ಬೇಗ ತಮ್ಮನ್ನ ಮಗ ವಿನೀಶ್ ಜೊತೆ ಭೇಟಿ ಮಾಡುವಂತೆ ಸೂಚಿಸಿದ್ರು. ಒಟ್ಟಾರೆ ದರ್ಶನ್ ಇಡೀ ದಿನ ಜೈಲಲ್ಲಿ ಟೆನ್ಷನ್ ಅಲ್ಲೇ ಒದ್ದಾಡ್ತಾ ಇದ್ರು. ಊಟ ಸೇರ್ತಿಲ್ಲ, ನಿದ್ದೆ ಬರ್ತಾ ಇಲ್ಲ, ಸೊಳ್ಳೆ ಕಾಟ, ಬೆನ್ನು ಬೇನೆ, ಹೀಗೆ ನಾನಾ ಸಂಕಟಗಳ ಜೊತೆ ಚಾರ್ಜ್ ಶೀಟ್ ಸಂಕಟವೂ ಸೇರಿ ದರ್ಶನ್ ನೆಮ್ಮದಿಯಿಂದ ಒಂದು ಕ್ಷಣ ಕಣ್ಮುಚ್ಚೋಕೆ ಕೂಡ ಬಳ್ಳಾರಿ ಜೈಲಲ್ಲಿ ಅಕ್ಷರಶಃ ವಿಲ ವಿಲ ಅಂತ ಒದ್ದಾಡ್ತಿದ್ದಾರೆ. ನಾಳೆ ಅಥವಾ ನಾಡಿದ್ದು ವಕೀಲರು ಮತ್ತು ಪತ್ನಿ ಭೇಟಿ ಆಗ್ತಾ ಇದ್ದು ಮುಂದಿನ ಕಾನೂನು ಸಮರಕ್ಕೆ ಜಾಮೀನು ಅರ್ಜಿಗೆ ಅಣಿಯಾಗಲಿದ್ದಾರೆ. ಶಿವಕುಮಾರ್ ಜೊತೆ ಅರುಣ್ ನವಲಿ, ಟಿವಿ ಫೈವ್ ಬಳ್ಳಾರಿ.